ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ವೃಷಭ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಉತ್ತಮವಾಗಿ ಹೊಂದಾಣಿಕೆಯಾಗುವ ರಾಶಿ ಯಾವುದು, ನಿಮ್ಮ ಜೀವನ ಸಂಗಾತಿಯಾಗಿ ಯಾವ ರಾಶಿಯವರನ್ನು ಆಯ್ಕೆ ಮಾಡಿದರೆ ಅತ್ಯುತ್ತಮ ಯಶಸ್ಸು, ಸ್ಥಿರತೆ ಮತ್ತು ನಿಮ್ಮ ವೈವಾಹಿಕ ಜೀವನ ಉತ್ತಮವಾಗಿರಲಿದೆ ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಅದೃಷ್ಟವನ್ನು ತರುವ ಅತ್ಯುತ್ತಮವಾದ ರಾಶಿ ಯಾವುದು ಎಂದು ತಿಳಿಯೋಣ ಬನ್ನಿ. ಶುಕ್ರನ ರಾಶಿಯಾದ ವೃಷಭ ರಾಶಿಯವರು ತಮ್ಮ ಸಂಗಾತಿಗೆ ನಿಷ್ಠೆಯಾಗಿರುತ್ತಾರೆ ಮತ್ತು ಪ್ರಾಮಾಣಿಕರಾಗಿರುತ್ತಾರೆ. ತಮ್ಮ ಸ್ಥಿರತೆ, ವಿಶ್ವಾಸಾರ್ಹ ಮತ್ತು ನಂಬಿಕೆಯರ್ಹರು. ಈ ಜನರು ಶಾಂತಿ, ಪ್ರೀತಿಯನ್ನು ಹೊಂದಿರುತ್ತಾರೆ. ಆದರೆ ಕೆಲವೊಮ್ಮೆ ತುಂಬ ಕಡಿಮೆ ಕೋಪ ಮತ್ತು ಆಕ್ರಮಣಕಾರಿಯಾಗಿರಬಹುದು. ವೃಷಭ ರಾಶಿಯ ಜನರು ತಮ್ಮ ಜೀವನದಲ್ಲಿ ಸಂಬಂಧ ಮತ್ತು ಮದುವೆಯ ಎಲ್ಲ ಜವಾಬ್ದಾರಿಗಳನ್ನು ಹೊರತಾಗಿ ಈ ಸ್ಥಳೀಯರು ತಮ್ಮ ಸಂಗಾತಿಯ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ಮತ್ತು ರೂಪಾಂತರವನ್ನು ತರಲಿದ್ದಾರೆ. ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಸಂಬಂಧಗಳಲ್ಲಿ ತರ್ಕ, ಸ್ಥಿರತೆ ಮತ್ತು ಸಮಗ್ರತೆಯನ್ನು ಬಯಸುತ್ತಾರೆ. ಅವರು ಸಾಕಷ್ಟು ತಾಳ್ಮೆ ಹೊಂದಿರುತ್ತಾರೆ. ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಸಂಬಂಧಗಳಲ್ಲಿ ತರ್ಕ, ಸ್ಥಿರತೆ ಮತ್ತು ಸಮಗ್ರತೆಯನ್ನು ಬಯಸುತ್ತಾರೆ. ಅವರು ಸಾಕಷ್ಟು ತಾಳ್ಮೆ ಹೊಂದಿರುತ್ತಾರೆ ಮತ್ತು ಕಾಲಾನಂತರದಲ್ಲಿ ಸ್ಥಿರ ರೀತಿಯಲ್ಲಿ ನಿಧಾನವಾಗಿ ಸಂಬಂಧವನ್ನು ವಿಕಾಸಗೊಳಿಸಲು ಮತ್ತು ಬೆಳೆಯಲು ಪ್ರಯತ್ನಿಸುತ್ತಾರೆ. ಆದರೆ ಅವರು ಮೊಂಡುತನ, ದೃಢತೆ ಮತ್ತು ಕೆಲವೊಮ್ಮೆ ಪ್ರಾಬಲ್ಯದ ಸ್ವಭಾವವು ಅವರಿಗೆ ಜೀವನದಲ್ಲಿ ನಷ್ಟ ಮತ್ತು ಹಿನ್ನಡೆಗಳನ್ನು ನೀಡಬಹುದು. ವೃಷಭ ರಾಶಿಗೆ ಸೇರಿದ ಜನರ ಜೀವನದಲ್ಲಿ ತಾಳ್ಮೆಯಿಂದ ತಮ್ಮ ಆದರ್ಶ ಸಂಗತಿಗಾಗಿ ಕಾಯುತ್ತಾರೆ. ವೃಷಭ ರಾಶಿಯವರಿಗೆ ಹೊಂದಾಣಿಕೆಯಾಗುವ ರಾಶಿಚಕ್ರ ಯಾವುದು? ಹಾಗೆ ಇವರು ಈ ರಾಶಿಯವರನ್ನ ಮದುವೆಯಾದರೆ, ಅಂದರೆ ವಿವಾಹವಾದರೆ ಯಾವೆಲ್ಲ ರೀತಿಯಲ್ಲಿ ಯಶಸ್ಸನ್ನು ಗಳಿಸಬಹುದು, ಇವರ ಸಂಬಂಧ ಯಾವ ರೀತಿಯಲ್ಲಿ ಇರಲಿದೆ ಎಂಬುದನ್ನು ತಿಳಿಯೋಣ. ಅದೃಷ್ಟವನ್ನು ತರುವ ವೃಷಭ ರಾಶಿಯ ಹೊಂದಾಣಿಕೆಯನ್ನು ಹೊಂದುವ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಷಭ ರಾಶಿಯವರಿಗೆ ಆತ್ಮ ಸಂಗಾತಿಯಾಗಬಲ್ಲ ಅತ್ಯಂತ ಹೊಂದಾಣಿಕೆಯ ಚಿಹ್ನೆ ವೃಶ್ಚಿಕ.
ವೃಷಭ ರಾಶಿ ಮತ್ತು ವೃಶ್ಚಿಕ ದಂಪತಿಗಳಾಗಿ ಯಾವಾಗಲೂ ಅತ್ಯಂತ ತೀವ್ರವಾದ ಮತ್ತು ಭಾವೋದ್ರೇಕ ಬಂಧವನ್ನು ಹೊಂದಿರುತ್ತಾರೆ. ಈ ಇಬ್ಬರು ಪರಸ್ಪರರ ಬಗ್ಗೆ ಹೆಚ್ಚಿನ ಪೊಸೆಸಿವ್ ಆಗಿರಬಹುದು. ಅವರ ಪರಸ್ಪರ ವಿಭಿನ್ನ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಚೆನ್ನಾಗಿ ತಿಳಿದಿರುತ್ತಾರೆ. ಈ ಜನರು ನಂಬಲಾಗದಷ್ಟು ಕಾಳಜಿಯುಳ್ಳವರು ಮತ್ತು ಜೀವನದುದ್ದಕ್ಕೂ ತೀವ್ರವಾದ ಭಾವೋದ್ರೇಕ ಬಂಧವನ್ನು ಹಂಚಿಕೊಳ್ಳುತ್ತಾರೆ. ವೃಷಭ ರಾಶಿಯವರು ತಮ್ಮ ವೃಶ್ಚಿಕ ರಾಶಿಯ ಸಂಗಾತಿಯನ್ನು ಹಲವು ರೀತಿಯಲ್ಲಿ ರಕ್ಷಿಸುತ್ತಾರೆ. ಅವರು ಪರಸ್ಪರ ನಂಬಿಕೆಯನ್ನು ಹೊಂದಿರುತ್ತಾರೆ ಮತ್ತು ಸಂಬಂಧದಲ್ಲಿ ಪರಸ್ಪರ ವಿಕಸನಗೊಳಿಸಲು ಆಳವಾಗಿ ಹೋಗುತ್ತಾರೆ. ಈ ಜನರು ಪರಸ್ಪರ ಮಾಂತ್ರಿಕವಾಗಿ ಆಕರ್ಷಿಸುತ್ತಾರೆ. ವೃಶ್ಚಿಕ ರಾಶಿಯವರಿಗೆ ವೃಷಭ ರಾಶಿಯವರು ಅತ್ಯಂತ ಹೆಚ್ಚಿನ ಉತ್ತಮ ಸಂಗಾತಿಯಾಗಿರುತ್ತಾರೆ. ಅವರು ನೈಸರ್ಗಿಕ ಬಾಂಧವ್ಯ ಮತ್ತು ತೀವ್ರವಾದ ಆಕರ್ಷಣೆಯನ್ನು ಹೊಂದಿರುವುದರಿಂದಾಗಿ ದೀರ್ಘಕಾಲದವರೆಗೂ ಇವರ ಸಂಬಂಧ ಉಳಿಯಲಿದೆ. ಈ ಎರಡು ಚಿಹ್ನೆಗಳು ಪರಸ್ಪರ ಆತ್ಮ ಸಂಗಾತಿಗಳಾಗಬಹುದು. ಪರಸ್ಪರ ಬದ್ಧತೆಯ ನಂತರ ಸ್ಥಿರ ಸಂಬಂಧವನ್ನು ಹೊಂದಬಹುದು. ಅದೇ ರೀತಿ ವೃಷಭ ರಾಶಿಯವರಿಗೆ ವೃಶ್ಚಿಕ ರಾಶಿಯವರು ಉತ್ತಮ ಸಂಗಾತಿಯಾಗಿ ಯಶಸ್ಸಿಗೆ ಕಾರಣವಾಗಲಿದ್ದಾರೆ. ಇವರನ್ನು ಮದುವೆಯಾದರೆ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ಸನ್ನು, ಕುಟುಂಬದಲ್ಲಿ ಸಂತೋಷವನ್ನು, ಅಭಿವೃದ್ಧಿಯನ್ನು ನೋಡಬಹುದಾಗಿರಲಿದೆ. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ ಹೊಂದಿಕೊಳ್ಳುವ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಸಂಗಾತಿಯು ವೃಷಭ ರಾಶಿಯ ಸ್ಥಳೀಯರ ಸಂಬಂಧದಿಂದ ನಿರೀಕ್ಷೆಗಳನ್ನು ಪೂರೈಸಬಹುದು. ಕನ್ಯಾ ರಾಶಿಯ ಸ್ಥಳೀಯರು ವೃಷಭ ರಾಶಿಯವರಿಗೆ ಬಹಳ ನಿಷ್ಠಾವಂತ ಮತ್ತು ವಿಶ್ವಾಸಾರ್ಹ ಪಾಲುದಾರರಾಗಬಹುದು. ಕನ್ಯಾ ರಾಶಿಯವರು ವೃಷಭ ರಾಶಿಯವರಿಗೆ ಸ್ವಾಭಾವಿಕವಾಗಿ ಆಕರ್ಷಿಸುತ್ತಾರೆ. ವೃಷಭ ರಾಶಿಯವರ ತಾಳ್ಮೆ, ಕಠಿಣ ಪರಿಶ್ರಮದ ಸ್ವಭಾವ ಮತ್ತು ಕನ್ಯಾ ರಾಶಿಯವರ ಸಾಂಪ್ರದಾಯವಾಗಿ ಕುಟುಂಬ ಆಧಾರಿತ ಮತ್ತು ಪೋಷಿಸುವ ಸ್ವಭಾವವು ಹೊಂದಿಕೊಳ್ಳುತ್ತದೆ. ವೃಷಭ ರಾಶಿ ಮತ್ತು ಕನ್ಯಾ ರಾಶಿ ದಂಪತಿಗಳು ತಮ್ಮ ನಡುವೆ ಬಲವಾದ ಸಂವಹನ ಮತ್ತು ತಿಳುವಳಿಕೆಯನ್ನು ಹೊಂದಿರುತ್ತಾರೆ. ಪರಸ್ಪರ ಅರ್ಥ ಮಾಡಿಕೊಳ್ಳುವುದರಲ್ಲಿ ಇವರಿಬ್ಬರು ಉತ್ತಮವಾಗಿರಲಿದೆ. ಅವರ ದೈಹಿಕ ಹೊಂದಾಣಿಕೆಯು ಉತ್ತಮವಾಗಿದ್ದು, ಆದರೆ ಈ ಜೋಡಿಯು ಪರಸ್ಪರ ಭಾವನಾತ್ಮಕವಾಗಿ ಮುಂದುವರಿಯಲು ಸಮಯ ತೆಗೆದುಕೊಳ್ಳುತ್ತಾರೆ. ಆದರೆ ಪರಸ್ಪರ ಅರ್ಥ ಮಾಡಿಕೊಂಡರೆ ತುಂಬ ಆರಾಮದಾಯಕವಾದ ಜೀವನವನ್ನು ನಡೆಸಲಿದ್ದಾರೆ. ಸಂಗಾತಿಗೆ ಉತ್ತಮ ಬೆಂಬಲವನ್ನು ನೀಡುವುದರ ಜೊತೆಗೆ ಅವರ ಎಲ್ಲ ಕೆಲಸಗಳಲ್ಲೂ ಉತ್ತಮ ಯಶಸ್ಸನ್ನು ತರಲು ವೃಷಭ ರಾಶಿ ಮತ್ತು ಕನ್ಯಾ ರಾಶಿಯವರು ಅತ್ಯಂತ ಹೆಚ್ಚಿನ ಶ್ರಮ ವಹಿಸಲಿದ್ದಾರೆ. ಇದರಿಂದಾಗಿ ಇವರ ಸಂಗಾತಿಯನ್ನು ಪಡೆದರೆ ನೀವು ಯಶಸ್ಸನ್ನು ಅಧಿಕವಾಗಿ ಮತ್ತು ಅತಿ ಬೇಗವಾಗಿ ಪಡೆಯಬಹುದಾಗಿರಲಿದೆ. ಇನ್ನು ವೃಷಭ ರಾಶಿಯವರು ಮುಂದಿನ ಯಾವ ರಾಶಿಯವರನ್ನು ಮದುವೆಯಾದರೆ ಉತ್ತಮ ಜೀವನವನ್ನು ನಡೆಸಬಹುದು ಎಂಬುದನ್ನು ತಿಳಿಯೋಣ.
ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಮುಂದಿನ ಯಾವ ರಾಶಿಯವರ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಇನ್ನು ವೃಷಭ ರಾಶಿಗೆ ಉತ್ತಮ ಸಂಗಾತಿಯಾಗಬಲ್ಲ ಮುಂದಿನ ರಾಶಿ ಎಂದರೆ ಮೀನರಾಶಿ. ವೃಷಭ ಮತ್ತು ಮೀನ ರಾಶಿಯವರು ಪರಸ್ಪರರ ಕಡೆಗೆ ನೈಸರ್ಗಿಕ ಆಕರ್ಷಣೆಯನ್ನು ಹೊಂದಿರುತ್ತಾರೆ. ವೃಷಭ ರಾಶಿಯವರು ಮೀನ ರಾಶಿಯವರ ಜೀವನದಲ್ಲಿ ಭಾವನಾತ್ಮಕ ಸ್ಥಿರತೆಯನ್ನು ತರುತ್ತಾರೆ. ಮೀನವು ವೃಷಭ ರಾಶಿಯ ಜೀವನಕ್ಕೆ ನಿಷ್ಠೆ, ಭಕ್ತಿ, ಆಳವಾದ ಪ್ರೀತಿ ಮತ್ತು ಆದರ್ಶವಾದವನ್ನು ತರುತ್ತಾರೆ. ಆದರೆ ವೃಷಭ ರಾಶಿಯ ಸ್ಥಳೀಯರ ಮೊಂಡುತನ ಮತ್ತು ಕಠಿಣ ಸ್ವಭಾವವು ಮೀನ ರಾಶಿಯವರಿಗೆ ತೊಂದರೆಗೊಳಗಾಗಿಸಬಹುದು. ಆದರೆ ವೃಷಭ ರಾಶಿಗೆ ಸೇರಿದ ಜನರು ಮೀನ ರಾಶಿಯವರನ್ನು ಸಂಗಾತಿಯಾಗಿ ಪಡೆಯುವುದರಿಂದಾಗಿ ಭಾವನಾತ್ಮಕ ಅಗತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮೀನರಾಶಿಯ ಜನರ ಆಳವಾದ ಆಂತರಿಕ ಮನಸ್ಸನ್ನು ಅವರು ತಿಳಿಯುತ್ತಾರೆ. ವೃಷಭ ರಾಶಿಯ ಜನರು ಮೀನ ರಾಶಿಯ ಭಾವೋದ್ರೇಕ, ಆದರ್ಶವಾದ ಮತ್ತು ಕಲಾತ್ಮಕ ಸೃಜನಶೀಲ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮೀನರಾಶಿಯವರು ವೃಷಭ ರಾಶಿಯ ಸ್ಥಳೀಯರ ತಾರ್ಕಿಕ ಮತ್ತು ಪ್ರಾಯೋಗಿಕ ಸ್ವಭಾವವನ್ನು ಮೆಚ್ಚಿಕೊಳ್ಳುತ್ತಾರೆ. ವೃಷಭ ಮತ್ತು ಮೀನ ರಾಶಿಯವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ ಕಷ್ಟದ ಸಮಯವನ್ನು ಪೂರ್ಣವಾಗಿ ಇಬ್ಬರು ಸಮಾನತೆಯನ್ನು ತೆಗೆದುಕೊಳ್ಳುತ್ತಾರೆ. ಸಂಪೂರ್ಣ ನಂಬಿಕೆ ಮತ್ತು ವಿಶ್ವಾಸವನ್ನು ಹೊಂದಿರುತ್ತಾರೆ. ಅವರ ಬದ್ಧತೆ ನಂತರ ಸಂಬಂಧವನ್ನು ಕುರುಡಾಗಿ ನಂಬಬಹುದು. ಏಕೆಂದರೆ ಮೀನರಾಶಿಯವರು ವೃಷಭ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಪ್ರಾಮಾಣಿಕತೆಯಿಂದ ಇರಲಿದ್ದಾರೆ. ಇವರ ದಾಂಪತ್ಯ ಜೀವನವು ಅತ್ಯುತ್ತಮವಾಗಿ ಇರಲಿದೆ. ನಿಮ್ಮ ಪ್ರತಿಯೊಂದು ಕೆಲಸದಲ್ಲೂ ಮೀನರಾಶಿಯವರು ನಿಮಗೆ ಹೆಚ್ಚಿನ ಸಂಪೂರ್ಣ ಬೆಂಬಲವನ್ನು ನೀಡಲಿದ್ದಾರೆ. ನಿಮ್ಮ ಎಲ್ಲ ಕೆಲಸಗಳಲ್ಲೂ ಯಶಸ್ಸನ್ನು ತರಲು ಮೀನರಾಶಿಯವರು ಕಾರಣರಾಗುತ್ತಾರೆ. ಇವರನ್ನು ಮದುವೆಯಾಗುವುದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದು. ಇನ್ನು ವೃಷಭ ರಾಶಿಯವರಿಗೆ ಹೊಂದುವ ಉತ್ತಮ ರಾಶಿ ಎಂದರೆ ಕಟಕ ರಾಶಿ. ವೃಷಭ ರಾಶಿ ಮತ್ತು ಕಟಕ ರಾಶಿಯ ಸ್ಥಳೀಯರು ಗಂಭೀರವಾದ ಬದ್ಧವಾದ ಸಂಬಂಧಕ್ಕೆ ಪ್ರವೇಶಿಸುವ ಮೊದಲು ಆಳವಾದ ಸ್ನೇಹವನ್ನು ಹಂಚಿಕೊಳ್ಳುತ್ತಾರೆ. ಅವರ ನಡುವೆ ಸಂವಹನ ಮತ್ತು ಹೊಂದಾಣಿಕೆಯು ಇತರರನ್ನು ವಿಸ್ಮಯಗೊಳಿಸುತ್ತದೆ. ಈ ಜನರು ಪರಸ್ಪರ ಚೆನ್ನಾಗಿ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ಸಂವಹನ ನಡೆಸುತ್ತಾರೆ. ಕಟಕ ರಾಶಿಯವರು ವೃಷಭ ರಾಶಿಯವರಿಗೆ ಪರಸ್ಪರ ತುಂಬ ಆರಾಮದಾಯಕವಾದ ಸಮಯವನ್ನು ನೀಡಲಿದ್ದಾರೆ. ಅವರು ಭಾವನಾತ್ಮಕವಾಗಿ ತ್ವರಿತವಾಗಿ ತಮ್ಮನ್ನು ವ್ಯಕ್ತಪಡಿಸಬಹುದಾಗಿರಲಿದೆ. ಇನ್ನು ಈ ಸಮಯದಲ್ಲಿ ವೃಷಭ ರಾಶಿ ಮತ್ತು ಕಟಕ ರಾಶಿಯವರು ತಮ್ಮ ಭಾವನೆಗಳನ್ನು ಸ್ವಲ್ಪ ಸಮಯದೊಳಗೆ ಹಿಂಜರಿಕೆ ಇಲ್ಲದೆ ಬಹಳ ಸುಂದರವಾಗಿ ವ್ಯಕ್ತಪಡಿಸಬಹುದು. ವೃಷಭ ರಾಶಿಯ ಸ್ಥಳೀಯರು ಯಾವಾಗಲೂ ತಮ್ಮ ಕರ್ಕ ರಾಶಿಯ ಸಂಗಾತಿಯ ಸೂಕ್ಷ್ಮ ಭಾವನಾತ್ಮಕ ಸ್ವಭಾವವನ್ನು ಪರಿಶೀಲಿಸುತ್ತಾರೆ. ಅವರು ತಮ್ಮ ಸಂಗಾತಿಯನ್ನು ಭಾವನೆಗಳನ್ನು ಮೀರಿ ಹೋಗಲು ಬಿಡುವುದಿಲ್ಲ. ಆದರೆ ಕೆಲವೊಮ್ಮೆ ಪರಸ್ಪರರ ಅನೇಕ ನಿರೀಕ್ಷೆಗಳು ಮಾರಕವೆಂದು ಸಾಬೀತುಪಡಿಸಬಹುದು. ಅದೇನೇ ಇದ್ದರೂ ಇವರಿಬ್ಬರ ಹೊಂದಾಣಿಕೆಯು ಪ್ರಭಾವಶಾಲಿಯಾಗಿದ್ದು, ಇವರಿಬ್ಬರ ನಡುವಿನ ಪರಸ್ಪರ ಪ್ರೀತಿ ಸಂಬಂಧವು ತಮ್ಮ ಎಲ್ಲ ಕಷ್ಟಗಳನ್ನು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳುವಂತೆ ಮಾಡಲಿದೆ. ನಿಮ್ಮಿಬ್ಬರ ನಡುವಿನ ಆಂತರಿಕ ಪ್ರೀತಿಯಿಂದಾಗಿ ನೀವು ನಿಮ್ಮ ಕೆಲಸಗಳಲ್ಲಿ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಲಿದ್ದೀರಿ. ಯಶಸ್ಸನ್ನು ಗಳಿಸಲು ನೀವು ಹೆಚ್ಚಿನ ಶ್ರಮ ವಹಿಸುವುದರ ಜೊತೆಗೆ ಸಂಗಾತಿಗೆ ಉತ್ತಮ ಬೆಂಬಲವನ್ನು ನೀಡಲಿದ್ದೀರಿ. ಇದರಿಂದಾಗಿ ನೀವು ಹೆಚ್ಚಿನ ಯಶಸ್ಸನ್ನು ಗಳಿಸಬಹುದಾಗಿರಲಿದೆ. ಮೀನರಾಶಿಯವರು ವೃಷಭ ರಾಶಿಯವರಿಗೆ ಅತ್ಯುತ್ತಮವಾದ ಸಂಗಾತಿಯಾಗಿರಲಿದ್ದಾರೆ. ಇಲ್ಲಿ ಹೇಳಿರುವಂಥ ರಾಶಿಗಳು ವೃಷಭ ರಾಶಿಯವರ ಜೀವನದಲ್ಲಿ ಯಶಸ್ಸನ್ನು ತರಲು ಅತ್ಯುತ್ತಮವಾದ ಸಂಗಾತಿಯಾಗಿ ಹೊಂದಾಣಿಕೆ ಮಾಡಿಕೊಳ್ಳಲು ಉತ್ತಮ ರಾಶಿಯಾಗಿರಲಿದೆ. ಇನ್ನು ಇವರನ್ನು ಮದುವೆಯಾದರೆ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ವೇಗವಾಗಿ ಯಶಸ್ಸನ್ನು ಗಳಿಸುವುದರ ಜೊತೆಗೆ ಕುಟುಂಬದ ಜೀವನವನ್ನು ಉತ್ತಮವಾಗಿರಿಸಿಕೊಳ್ಳಬಹುದಾಗಿರಲಿದೆ. ಇನ್ನು ಯಾವ ರಾಶಿಯವರ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮತ್ತು ಮುಂದಿನ ಯಾವ ರಾಶಿಯವರ ಬಗ್ಗೆ ಕಮೆಂಟ್ ಮಾಡಿರ್ತೀರಾ ಆ ರಾಶಿಯವರ ವಿವರವನ್ನು ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.